ಕೊಪ್ಪಳದಲ್ಲಿ ಇದ್ದಾರೆ ಒಬ್ಬ ನರೇಂದ್ರ ಮೋದಿ. ಅವರು ಭಾಷಣ ಮಾಡುವುದಿಲ್ಲ, ವಿದೇಶ ಪ್ರವಾಸ ಮಾಡುವುದಿಲ್ಲ, ಚುನಾವಣೆಯಲ್ಲೂ ನಿಂತಿಲ್ಲ. ಯಾರು ಅಂತೀರಾ? ಅದು ಪುಟ್ಟ ಮಗು. ಕೊಪ್ಪಳ ತಾಲೂಕಿನ ಡೊಂಬರಹಳ್ಳಿ ಗ್ರಾಮದ ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಾರೆಡ್ಡಿ ದುರ್ಗದ ಅವರು ತಮ್ಮ ಮೊಮ್ಮಗನಿಗೆ ನರೇಂದ್ರ ಮೋದಿ ಎಂದು ನಾಮಕರಣ ಮಾಡಿದ್ದಾರೆ. ಸಿದ್ದಾರೆಡ್ಡಿಯವರ ಮಗಳು ಕಳೆದ 2 ತಿಂಗಳ ಹಿಂದೆ ಗಂಡು ಮಗುವಿಗೆ ಜನ್ಮ ನೀಡಿದ್ದರು. ನಕ್ಷತ್ರದ ಪ್ರಕಾರ ನ ಅಕ್ಷರದಿಂದ ಬರುವ ಹೆಸರನ್ನ ಇಡಬೇಕು ಎಂದು ಸೂಚಿಸಿದಾಗ ನರೇಂದ್ರ ಮೋದಿ ಎಂದು ಅವರು ನಾಮಕರಣ ಮಾಡಿ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಇದಕ್ಕೆ ಅವರ ಮಗಳು ಮತ್ತು ಅಳಿಯ ಕೂಡ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಬಿಜೆಪಿ ಹಾಗೂ ನರೇಂದ್ರ ಮೋದಿ ಅವರ ಮೇಲಿದ್ದ ಅಭಿಮಾನ ಇಮ್ಮಡಿಯಾಗಿದೆ. ಮೊಮ್ಮಗನಿಗೆ ನರೇಂದ್ರ ಮೋದಿ ಎಂದು ಕರೆಯಲು ಖುಷಿಯಾಗುತ್ತದೆ ಎಂದು ತಿಳಿಸಿದ್ದಾರೆ. ಇನ್ನು ದೇಶದಲ್ಲಿ ಎಲ್ಲಿ ನೋಡಿದ್ರೂ ಮೋದಿ ಹವಾ. ಚುನಾವಣೆ ಬಂದ್ರೆ ಪ್ರಧಾನಿ ಮೋದಿನೇ ಸ್ಟಾರ್ ಪ್ರಚಾರಕರು. ಹಾಗಂತ ಎಲ್ಲ ಕಡೆಯೂ ಅವರು ಹೋಗೋಕ್ಕಾಗತ್ತಾ? ಹಾಗಾಗಿ ಈಗ ಮೋದಿ ಅವರಂತೆ ಕಾಣುವವರಿಗೆ ಭಾರೀ ಬೇಡಿಕೆ ಇದೆ. ಉಡುಪಿಯ ಸದಾನಂದ್ ನಾಯಕ್ ಎಂಬ ಮೋದಿ ತದ್ರೂಪಿನಂತೆ ಇರುವವರಿಗೆ ಭಾರೀ ಬೇಡಿಕೆ. ಬಿಜೆಪಿಯ ಅಭಿಮಾನಿಯಾಗಿರುವ ಅವರನ್ನ ನೋಡಿದ್ರೆ ಎಂತವರು ಅರೆಕ್ಷಣ ಅವಾಕ್ ಆಗುತ್ತಾರೆ. ಕೆಲವರಂತೂ ಗಾಬರಿಯಿಂದ ಎರಡೂ ಕೈ ಎತ್ತಿ ನಮಸ್ಕರಿಸಿದ್ದಿದೆ. ಉಡುಪಿ ಜಿಲ್ಲೆ ಹಿರಿಯಡ್ಕ ನಿವಾಸಿ ಸದಾನಂದ ನಾಯಕ್ ಅವರದ್ದು ಥೇಟ್ ಮೋದಿ ತರ ನಿಲುವು, ಹಾವಭಾವ, ಮಾತುಕತೆ. ಮೇಲಾಗಿ ಬಿಜೆಪಿಯಲ್ಲಿ ಮೋದಿಯವರ ಕಟ್ಟ ಅಭಿಮಾನಿ. ಉಡುಪಿಯ ಸದಾನಂದ ನಾಯಕ್ಗೆ ಈಗ ಎಲ್ಲಿಲ್ಲದ ಬೇಡಿಕೆ. ಕರ್ನಾಟಕ ಮಾತ್ರವಲ್ಲ, ಗುಜರಾತ್ನಲ್ಲೂ ಈ ಉಡುಪಿ ಮೋದಿಯದ್ದೇ ಹವಾ. ಗುಜರಾತ್ ಚುನಾವಣಾ ಪ್ರಚಾರದಲ್ಲಿ ಇವರೇ ಪ್ರಧಾನ ಆಕರ್ಷಣೆ. ಬಿಜೆಪಿ ಮಾತ್ರ ಅಲ್ಲ, Congress ಕಚೇರಿಗೂ ಕರೆದು ಇವರಿಗೆ ಆತಿಥ್ಯ ನೀಡಿದ್ದರಂತೆ. ಪ್ರಧಾನಿ ಮೋದಿ ಅವರು ಬಾಲ್ಯದಲ್ಲಿ ಚಾಯ್ವಾಲ, ಆದ್ರೆ ಉಡುಪಿಯ ಸದಾನಂದ ನಾಯಕ್ ಅಡುಗೆ ಭಟ್ಟ. 2 ವರ್ಷದ ಹಿಂದೆ ಹರಿದ್ವಾರಕ್ಕೆ ಪ್ರವಾಸ ಹೋದ ತಂಡದಲ್ಲಿ ಇವರು ಅಡುಗೆ ಕಾರ್ಯ ನಿರ್ವಹಿಸುತ್ತಾ ಇದ್ದರು. ಪ್ರವಾಸ ಇದ್ದ ಕಾರಣ ಗಡ್ಡ ತೆಗೆದಿರ್ಲಿಲ್ಲ. ಗಡ್ಡ ಬಿಟ್ಟ ನಾಯಕರನ್ನ ನೋಡಿದ ಉತ್ತರ ಭಾರತದ ಜನ ಮೋದಿ ಮೋದಿ ಅಂತ ಮುಗಿಬಿದ್ದರಂತೆ.